ಏಕೋ ದುರ್ಯೋಧನ ಮಗ ಲಕ್ಷ್ಮಣನು ಮತ್ತು ನಿನ್ನ ಸುಪುತ್ರಿಯಾದ ಕನಕಾಂಗಿಯೋ ಸೃಷ್ಟಿಕರ್ತನಾದ ಬ್ರಹ್ಮನ ಮುಂದೆ ಒಂದೇ ವರ್ಣದಿಂದ ಗಟ್ಟಿಯಾಗಿ ಸೃಷ್ಟಿ ಮಾಡಿರೋನು.
ಭಲೆ. ಹಾ
ಅಹೋ ಬಲರಾಮ ಚಕ್ರವರ್ತಿ, ಎಲ್ಲವಾದರೆ ಏ ಶುಭ ಮುಹೂರ್ತಕ್ಕೆ ಬಂದು ಮನ ಕೊಟ್ಟು ನಿಮ್ಮ ಸ್ಥಳಕ್ಕೆ ಬಂದು ಕೇಳಬೇಕಾದರೆ
ಹಾ ಹಾ
ಸಾಮಾನ್ಯವನಂದು ತಿಳಿದು ನೋಡ ನಂದನ, ಏ ಕಾರ್ಯಕ್ಕೆ ಮಾಡಿದರೆ ವಿಘ್ನ.
ಆ ಬಲರಾಮ ಚಕ್ರವರ್ತಿ,
ಭಲೆ.
ಇಂದಿನ ದಿನ ತಮ್ಮ ಮನಸ್ಸಿನ ಅಭಿಪ್ರಾಯ ಹೇಳಿದ್ರೆ
ಹಾ
ನಾನು ಹಸ್ತಿನಾವತಿ ತೆರಳಿ ಶ್ರೀಮತ್ ಸಿದ್ದೇಶ್ವರ ಅಂತಃಕರಣೆಯಿಂದ ಲಗ್ನಕ್ಕೆ ಬೇಕಾದ ಸಮಗ್ರಗಳನ್ನು ಸಿದ್ಧಗೊಳಿಸುವೆ.
ಹಾ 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 ಹಾ.
ಜಾಗ್ರತೆಯಿಂದ ನಿಮ್ಮ ಅಪ್ಪಣೆಯನ್ನು ಕಟ್ಟಿ ಕಳಿಸುವ ಬಲರಾಮ ಚಕ್ರವರ್ತಿ.
ಆಹೋ ಸ್ವಾಮಿ ನಾನಾದರೆ
ಅಹೋ ಬಲರಾಮ ಚಕ್ರವರ್ತಿ,
ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಹೇಳಿ ಹೇಳಿ ನಿಮ್ಮ ಆಜ್ಞೆ ಪ್ರಕಾರ ಸರ್ವರ ನಡೆದುಕೊಳ್ಳುತ್ತೇವೆ ದೇವ ದಿವ್ಯ ಪ್ರಭಾವ.
ಹ ಓಹೋ, ಈ ಭಾರವು ನಮ್ಮ ಮೇಲೆ ಬಂದಿತೇನು? ಬಲರಾಮನಿಗಾಕ ಈ ಸಂಗತಿಗಳು ಅಂದ ಮೇಲೆ ಅಹೋ ರಾಜ, ನಮ್ಮ ವರ್ತಮಾನ ನಿಮಗೆ ತಿಳಿಯದು, ನಿಮ್ಮ ವರ್ತಮಾನ ನಮಗೂ ತಿಳಿಯದು.
ಹಾ ಹಾ
ಆದರೆ ಆ ಪಾಂಡುಪುತ್ರನಾದ ಅಭಿಮಾನ್ಯನು ನಿಮಗೆ ತಿಳಿಯದಿರಲಾಗಿ ನಾವು ಹೇಗೆ ಹೇಳಲಿಕ್ಕೆ ಬರುತ್ತದೆ?
ಭಲೆ. ಹಾ ಹಾ
ನಾವು ಹೇಳಬೇಕೆಂದರೆ ಹೇಳುತ್ತೇನೆ. ಮುಖ್ಯವಾಗಿ ಆ ಪಾಂಡವರಿಗೆ ನಿಮ್ಮ ಲಕ್ಷ್ಯವೇ ಇಲ್ಲ.
ಹಾ
ಅದು ಹೇಗೆಂದರೆ,
ಅದು ಹೇಗೆ ಸ್ವಾಮಿ?
ಪಾಂಡವರ ಪಕ್ಷಪಾತಿ ಕೃಷ್ಣ, ಕೃಷ್ಣನೆಂದು ಪ್ರಖ್ಯಾತಿಯಾದದ್ದನ್ನು ಕಂಡು ಕೇಳಿ ಮುಂದಿನ ದಿನವೇ ನಿಮ್ಮ ತಮ್ಮನಾದ ಕೃಷ್ಣ, ಕೃಷ್ಣನಿಗೆ ವೈರಿಯಾದ ಗಯನನ್ನು ಬೆನ್ನಿಗೆ ಹಾಕಿಕೊಂಡ ಆ ಅರ್ಜುನ
ಹಾ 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 ಭಲೆ ಭಲೆ.
ಒಮ್ಮಿಂದೊಮ್ಮೆಲೆ ನಿಮ್ಮ ಸಂಗಡ ಕಲಹವನ್ನು ಹೂಡಿ ನಿನ್ನನ್ನು ವಿಷ್ಣುವಿನನ್ನು ಲಕ್ಷ್ಯಕ್ಕೆ ತಾರದೆ ಕಡಕಡ ಯುದ್ಧವನ್ನು ಗೈದನು.
ಹಾ ಹಾ
ನಿಮ್ಮ ತಮ್ಮನನ್ನು ಮೂರ್ಛೆ ಬಂಧಿಸಿ ಅಂದ ಮೇಲೆ ಇಂಥ ದುರ್ಗುಣಗಳು ಅವರು ಅನೇಕ ಮಾಡಿರುವರು ರಾಜ.
ಹಾ ಅಹೋ ಸ್ವಾಮಿ. ಹಾ ಅಹೋ ಸ್ವಾಮಿ ನಾನಾದರೆ
ಅಹೋ ರಾಜ, ಈ ಕೌರವರು ನಿಮ್ಮೊಡನೆ ಎಂದಿಗೂ ಕೇಡನ್ನು ಬಯಸುವುದಿಲ್ಲ.
ಹಾ.
ಅಹೋ ರಾಜ.